ನಮಸ್ಕಾರ ರೀ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ VK YouTube channel. ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತಿನ ವಿಶೇಷ ಅಂದ್ರೆ, ನಾನು ಮೊನ್ನೆ ದಿನ ಯೂಟ್ಯೂಬ್ನಲ್ಲಿ ಏನೋ ಒಂದು ಸರ್ಚ್ ಮಾಡ್ತಾ ಇದ್ದೆ. ಯಾರೋ ನಮ್ಮ ಯೂಟ್ಯೂಬ್ ಒಬ್ಬ ಫ್ರೆಂಡ್ ಏನು ಹೇಳಿದ ಅಂದ್ರೆ, ನಿಮ್ಮ ಹೊಸ ಮನೆ ಕಟ್ಸೋ ಟೈಮ್ನಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡ್ತೀರಾ. ಏನು ತಪ್ಪಪ್ಪ ಅಂದ್ರೆ, ನೀವು 8 ತಿಂಗಳ ಒಳಗಾಗಿನೇ ಮನೆ ಕಟ್ಟಿಸ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಮನೆಗೆ 8 ತಿಂಗಳ ನಂತರ ಆಗುವಂತ ಖರ್ಚು ತುಂಬಾನೇ ಬರುತ್ತೆ ಅಂತ ಹೇಳಿದ್ರು. ಅದು ನನಗೆ ತುಂಬಾ ಬೇಜಾರು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತಪ್ಪುಗಳನ್ನ ಓನರ್ಗಳು ಮಾಡ್ತಾರೆ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅಂದ್ರೆ 8 ತಿಂಗಳ ಒಳಗಾಗಿನೇ ಮನೆ ಕಟ್ಟಿಸ್ಬೇಕು, 8 ತಿಂಗಳ ಆದ ನಂತರ ಮನೆ ಕಟ್ಟಿಸ್ತು ಅಂದ್ರೆ ಖರ್ಚು ತುಂಬಾ ಬರುತ್ತೆ ಅಂತ ಹೇಳ್ತಾರಲ್ಲ, ನಾನು ಆ ಮಾತನ್ನ ಎಲ್ಲೂ ಕೂಡ ಒಪ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ, ನಾವು ಯಾವುದೇ ಒಬ್ಬ ಮನೆ ಕಟ್ಟುವಂತ ಗಾರೆ ಕೆಲಸ ಮಾಡೋನಾಗ್ಲಿ ಗೌಂಡಿ ಆಗ್ಲಿ, ನಾವು ಅವನಿಗೆ ಕೊಟ್ಟಿರೋದು ಚದುರ್ ಲೆಕ್ಕ ಕೊಟ್ಟಿರ್ತೀವಿ, ಇಲ್ಲಾಂದ್ರೆ ಮನೆ ಕಟ್ಟೋದಕ್ಕೆ ಗುತ್ತಿಗೆ ಕೊಟ್ಟಿರ್ತೀವಿ. ಪೇಂಟರ್ ಆದ್ರೂ ಅಷ್ಟೇ, ಟೈಲ್ಸ್ ಆದ್ರೂ ಅಷ್ಟೇ, ಯಾರೇ ಆದ್ರೂ ಅಷ್ಟೇ, ಫಸ್ಟ್ಗೆ ನಾವು ಮಾತಾಡ್ಬಿಟ್ಟು ಕೊಟ್ಟಿರ್ತೀವಿ. ಅದು ಯಾವ ಕಾರಣಕ್ಕೋಸ್ಕರ ನಾವು 6 ತಿಂಗಳ 8 ತಿಂಗಳ ನಂತರ, 8 ತಿಂಗಳು 6 ತಿಂಗಳ ನಂತರ ಜಾಸ್ತಿ ಆಗುತ್ತೆ ಅಂತ ಜನರಿಗೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಡ್ಬೇಕು ಅವರು. ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನು ಒಬ್ಬ ಪೇಂಟ್ರು, ನನಗೂ ಗೊತ್ತಿರುತ್ತೆ ಒಂದು ಮನೆ ಕಟ್ಟಬೇಕಪ್ಪ ಅಂದ್ರೆ ಎಷ್ಟು ಕಷ್ಟ ಇರುತ್ತೆ, ಅದೇಂದ್ರೆ ಎಷ್ಟು ಖರ್ಚಾಗ್ಬೋದು, ಎಷ್ಟು ಲೇಬರ್ಸ್ಗಳು ಕಾಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೂ ಒಂದು ಫ್ರೆಂಡ್ಸ್, ನಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನ ನಮ್ಮ ಈ ಓನರ್ಗಳು ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವು ಯಾವ ತಪ್ಪುಗಳು ಏನು ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಕಟ್ಟಿಸುವಂತ ಓನರ್ಗಳು ಮೊದಲೇ ತಪ್ಪನ್ನ ಏನ್ ಮಾಡ್ತಾರಪ್ಪ ಅಂದ್ರೆ, ಸರಿಯಾದ ರೀತಿ ಒಳಗೆ ನಮ್ಮ ಮನೆಗೆ ಪ್ಲಾನಿಂಗ್ ಹಾಕ್ಸೋಣಲ್ಲ. ಮೇನ್ ತಪ್ಪು ಮಾಡೋದೇ ಅಲ್ಲಿ. ಏನ್ ಮಾಡ್ತೀವಿ ನಾವು, ಯಾವ್ದೋ ಒಬ್ಬ ಇಂಜಿನಿಯರ್, ಚೆನ್ನಾಗಿರೋ ಇಂಜಿನಿಯರ್ನ ಜೊತೆಗೆ ಪ್ಲಾನಿಂಗ್ ಹಾಕ್ಸ್ಕೋಬೇಕು. ಒಂದ್ ಬಿಟ್ಟು ಎರಡು ಪ್ಲಾನಿಂಗ್ ಹಾಕಿಸ್ಕೊಂಡು ನಮ್ಮ ಮನೆಗೆ ಸರಿಯಾದ ರೀತಿ ಒಳಗ ಸೂಕ್ತವಾಗುತ್ತೋ ಇಲ್ವೋ, ಆ ನಂತರ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳಿ ಪ್ಲಾನಿಂಗ್ ಹಾಕ್ಸೋಣಂಗೆ ಇಲ್ಲ. ಏನ್ ಮಾಡ್ತೇವೆ ನಾವು, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ಲ, ಇಂಜಿನಿಯರ್ ಕೊಡೋ ದುಡ್ಡು ಅಂತ ಹೇಳ್ಬಿಟ್ಟು ಏನ್ ಮಾಡ್ತೇವೆ, ಕಾರ್ಯ ಕೆಲಸ ಮಾಡೋಣ ಕರ್ಕೊಂತೀವಿ, ನಾವೇ ಪ್ಲಾನಿಂಗ್ ಮಾಡ್ಕೊಂತೀವಿ, ನಾವೇ ಪಾಯ ತೆಗಿಸ್ತೇವೆ, ನಾವೇ ಮನೆ ಕಟ್ಸೋದಕ್ಕೆ ಸ್ಟಾರ್ಟ್ ಮಾಡಿಸ್ತೀವಿ. ಅವಾಗ ಏನು ಅನ್ಸಲ್ಲ ಅದು. ಮನೆ ಕಟ್ತಾ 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 ಹೋದಾಗ ಹಾಲ್ ದೊಡ್ಡದಾಗುತ್ತೆ, ಬೆಡ್ರೂಮ್ ಚಿಕ್ಕದಾಗುತ್ತೆ, ಬೆಡ್ರೂಮ್ ದೊಡ್ಡದಾಗುತ್ತೆ, ಇಲ್ಲಾಂದ್ರೆ ದೇವ್ರ ಮನೆ ಸಣ್ಣದಾಗುತ್ತೆ. ಅದಕ್ಕೋಸ್ಕರ ಆ ತಪ್ಪುಗಳನ್ನ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಯಾಕೆ ಅಂದ್ರೆ ಮನೆ ಕಟ್ಸೋದು ಅಂದ್ರೆ ಸಾಮಾನ್ಯ ಅಲ್ಲ. ಇವಾಗ ಇದ್ದಂಥವ್ರಿಗೆ ಏನು ದೊಡ್ಡದಲ್ಲ, ಸಣ್ಣ ಪುಟ್ಟ ಈಗ ನಮ್ಮ ರೈತರಿಗಾತು, ಈ ಕೂಲಿ ಕಾರ್ಮಿಕರಿಗಾತು ಮನೆ ಅಂದ್ರೆ ಬಹಳ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಆ ತಪ್ಪನ್ನು ಮಾಡಬೇಡಿ. ಇದ್ದವ್ರು ಹೆಂಗ ಮತ್ತೊಂದು ಮನೆ ಕಟ್ಸ್ಕೊಂತಾರೆ, ಅವ್ರದ್ದೇನು ಬೇರೆ ಲೆಕ್ಕ, ಈಗ ನಮ್ಮಂಥವ್ರು ಒಂದ್ ಲೆಕ್ಕ. ಅದಕ್ಕೋಸ್ಕರ ಹೇಳ್ತಾ ಇರೋದು.
ಏನ್ ಮಾಡೋಕಪ್ಪ, ದುಡ್ಡು ಹೋದ್ರೆ ಹೋಯ್ತು. ನಾವು ಒಂದು 30 ಲಕ್ಷ ಕೊಟ್ಟು ನಾವು ಒಂದು ಮನೆ ಕಟ್ಟಿಸ್ತಾ ಇದ್ದೇವಪ್ಪ ಅಂದ್ರೆ ಏನಾಯ್ತು, ಒಂದ್ ಸ್ವಲ್ಪ ದುಡ್ಡು ಹೋದ್ರೆ ಹೋಯ್ತು. ಸರಿಯಾದ ರೀತಿ ಒಳಗೆ ಪ್ಲಾನಿಂಗ್ ಹಾಕ್ಸ್ಕೋಬೇಕು. ಪ್ಲಾನಿಂಗ್ ಹಾಕ್ಸ್ಕೊಂಡು ಹಾಲು ಇಷ್ಟು ಉದ್ದ ಇಷ್ಟಾಗಲ ಬರುತ್ತೆ, ಬೆಡ್ರೂಮ್ ಇಷ್ಟು ಉದ್ದ ಇಷ್ಟಾಗಲ ಬರುತ್ತೆ, ನಮ್ಮ ಮನೆಗೆ ಇಲ್ಲೇ ಕಿಟಕಿ ಬರುತ್ತೆ, ಇಲ್ಲಿ ಶೆಲ್ಫ್ಗಳು ಬರುತ್ತೆ, ಇಲ್ಲಿ ಕಿಚನ್ ಬರುತ್ತೆ, ಇಲ್ಲಿ ಡೋರ್ ಬರುತ್ತೆ, ಇಲ್ಲಿ ಲೈಟಿಂಗ್ಸ್ ಬರುತ್ತೆ ಅಂತ, ಕಾರ್ ಪಾರ್ಕಿಂಗ್ ಬರುತ್ತೆ, ಇಂಥ ಎಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನ ನೋಡ್ಕೋಬಹುದಾ? ಅವಾಗ ನಮಗೆ ಒಂದು ಐಡಿಯಾ ಬರುತ್ತೆ, ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಒಂದು ಐಡಿಯಾ ಬರುತ್ತೆ. ಅದನ್ನ ಜಾಸ್ತಿ ಯಾರೋ ಮಾಡಲ್ಲ. ಅದಕ್ಕೋಸ್ಕರ ಆ ತಪ್ಪನ್ನು ಮಾಡ್ಬೇಕು ಹೋಗ್ಬೇಡಿ. ದುಡ್ಡು ಹೋದ್ರಷ್ಟಕ್ಕೂ ಸರಿಯಾದ ರೀತಿ ಒಳಗೆ ಪ್ಲಾನಿಂಗ್ ಹಾಕಿಸ್ಕೊಳ್ಳಿ. ನೆಕ್ಸ್ಟ್ ನಾವು ಏನ್ ತಪ್ಪು ಮಾಡ್ದಪ್ಪ ಅಂತಂದ್ರೆ, ಇದನ್ನಷ್ಟು ನಾವು ಪ್ಲಾನಿಂಗ್ ಹಾಕ್ಸ್ಕೊಂಡು ಎಲ್ಲ ಹಾಕ್ಸಿಂದು ಏನ್ ತಪ್ಪು ಮಾಡ್ದಪ್ಪ ಅಂತಂದ್ರೆ, ಈಗ ಗೌಂಡಿ ಕೆಲಸ ಅಥವಾ ಗಾರೆ ಕೆಲಸ ಮಾಡ್ತಾ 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 ಬರ್ತಾರೆ. ಒಳಗಡೆ ಎಲ್ಲ ಮುಗಿಸ್ತೇವಿ, ಹೊರಗಡೆ ಏನು ಪ್ಲಾಸ್ಟಿಂಗ್ ಆಗಿರುತ್ತೆ, ಕಟ್ಟೋದಿರುತ್ತೆ. ಏನ್ ಮಾಡ್ತೀವಿ, ಟೈಲ್ಸ್ ತಂದು ಕರ್ಸೋದು, ಟೈಲ್ಸ್ ಹಾಕ್ಸಕ್ ಹಚ್ಚೋದು, ಪೇಂಟ್ ಅನ್ನು ಕರ್ಸೋದು, ಸಿಂಗಲ್ ಕೋಟ್ ವಾಲ್ ಪುಟ್ಟಿ ಹಾಕ್ಸೋದು, ಎಲೆಕ್ಟ್ರಿಕಲ್ ಕರ್ಸೋದು, ವೈರಿಂಗ್ ಹಾಕ್ಸೋದು. ಆ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ ದಯಮಾಡಿ. ಯಾಕೆ ಅಂದ್ರೆ ಸಂಪೂರ್ಣವಾಗಿ ಗಾರೆ ಕೆಲಸವನ್ನ ಮುಗಿಸ್ಕೊಳ್ಳಿ. ಗಾರೆ ಕೆಲಸ ಮುಗಿಸಿದ ನಂತರ ನೀವು ಟೈಲ್ಸ್ ಅನ್ನ ಹಾಕಿಸ್ಕೊಳ್ಳಿ ನಿಮ್ಮ ಮನೆಗೆ. ಟೈಲ್ಸ್ ಅನ್ನ ಹಾಕಿಸಿದ ನಂತರ ಪೇಂಟರ್ನ ಕರೆಸಿ ಸಂಪೂರ್ಣವಾಗಿ ಸಿಂಗಲ್ ಕೋಟು ಡಬಲ್ ಕೋಟು ಹಾಕಿಸಿಕೊಂಡು ಹೊರಗಡೆಗಾಗ್ಲಿ ಒಳಗಡೆಗಾಗ್ಲಿ ಸಂಪೂರ್ಣವಾಗಿ ಕಲರ್ ಹಚ್ಚಿದ್ರೆ ಕಲರ್ ಹಚ್ಚಿಸ್ರಿ, ವೈಟ್ ಮೇಲೆ ಕೈ ಬಿಡೋದಾದ್ರೆ ವೈಟ್ ಮೇಲೆ ಮಾಡಿಸ್ರಿ. ಆಮ್ಯಾಗ ಕಡೆಗೆ ಎಲೆಕ್ಟ್ರಿಕಲ್ ಕರೆಸಿ ಸ್ವಿಚ್ ಬೋರ್ಡ್ ಹಚ್ಚಿಸಿ, ಆನಂತರ ಬಡಗರನ್ನ ಕರೆಸಿ ಡೋರ್ ಹಚ್ಚಿಸಿ, ಆನಂತರ ಪ್ಲಂಬಿಂಗ್ ಮಾಡಿಸ್ಕೊಳ್ಳಿ. ಇದು ಕೆಲಸ ಸ್ಟೆಪ್ ಬೈ ಸ್ಟೆಪ್ ಮಾಡಿಸ್ತಾ ಬರಬೇಕು. ನಾವು ಏನ್ ಮಾಡ್ತೀವಿ, ಮನೆ ಕಟ್ಟಿಸ್ತಾ ಬಂದಂಗ 3 ತಿಂಗಳು 4 ತಿಂಗಳು 5 ತಿಂಗಳು ಕಾದಂತ ಕಾಳಂತೆಲ್ಲ ನಾವೇನ್ ಮಾಡ್ತೀವಿ, ಓಪನಿಂಗ್ ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತೇವೆ. ಫಿಕ್ಸ್ ಮಾಡ್ಕೊಂಡು ಕೆಲಸ ಮೈ ಮೇಲೆ ಆಗುತ್ತೆ ಅಂತ ಹೇಳಿ ಎಲ್ಲರನ್ನ ತಗೊಂಬಂದು ದುಂಡಿಗೆ ಹಾಕ್ಬಿಡ್ತೇವೆ. ಆವಾಗ ನಿಮ್ಮ ಮನೆ ಬಹಳ ತೊಂದರೆಗಳು ಉಂಟಾಗೋದು ಸರ್ವೇ ಸಾಮಾನ್ಯ. ಯಾಕೆ ಅಂದ್ರೆ ಈ ಕಡೆ ಗೌಂಡಿ ಕೆಲಸ ಮಾಡ್ತಾ ಇರ್ತಾನೆ, ಈ ಕಡೆಗೆ ಟೈಲ್ಸ್ ಕೊರಿತಾ ಇರ್ತಾನೆ, ಈ ಕಡೆಗೆ ವೈರಿಂಗ್ ಹೇಳ್ತಾ ಇರ್ತಾನೆ, ಈ ಕಡೆಗೆ ಕಟ್ಟಿಗೆ ಕೊಯ್ತಾ ಇರ್ತಾನೆ, ಈ ಕಡೆ ಪೇಂಟ್ ಮಾಡ್ತಾ ಇರ್ತಾನೆ. ಇಲ್ಲಿ ಯಾರಿಗೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಯಾಕೆ ಅಂದ್ರೆ ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅಷ್ಟನ್ನು ಕೂಡಿ ಹಾಕಿ ಇನ್ನೂ ಒಂದು ಆ ಟೈಮ್ನಲ್ಲಿ ನಿಮಗೆ ಪೇಮೆಂಟು ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಯಾಕೆ ಅಂದ್ರೆ ಒಬ್ಬೊಬ್ರದೇ ಒಬ್ಬೊಬ್ರದೇ ಕೆಲಸ ಮಾಡ್ತಾ ಬಂದಾಗ, ಒಬ್ಬರೊಬ್ಬರ ಪೇಮೆಂಟ್ ಅನ್ನು ಕ್ಲಿಯರ್ ಮಾಡ್ತಾ ಬಂದಾಗ ನಿಮಗೊಂದು ಕೆಲಸ ಮಾಡ್ಸೋದಕ್ಕೂ ಅನುಕೂಲ ಇರುತ್ತೆ. ಅದಕ್ಕೋಸ್ಕರ ಎಲ್ಲರನ್ನು ದುಂಡು ಹಾಕೋದಕ್ಕೆ ಹೋಗಬೇಡಿ. ಅದು ಒಂದು ಮಿಸ್ಟೇಕ್ ಎಲ್ಲ ಬಿಲ್ಡಿಂಗ್ಗಳಲ್ಲಿ ಎಲ್ಲ ಮನೆಗಳಲ್ಲಿ ಅದೇ ತಪ್ಪನ್ನು ಮಾಡ್ತಾರೆ. ಎಲ್ಲರನ್ನೂ ಒಮ್ಮಟಿಗೆ ದುಂಡು ಹಾಕ್ಬಿಡ್ತಾರೆ, ಜಲ್ದಿ ಕೆಲಸ ಮುಗಿಲಿಲ್ಲ ಅಂತಂದು ಹೇಳ್ಬಿಟ್ಟು. ದಯಮಾಡಿ ಕೆಲಸ ಮಾಡೋ ಟೈಮ್ನಲ್ಲಿ ಕೆಲಸ ಮಾಡೋರು.
ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಮಾಡ್ತಾರೆ. ಅದೇ ಅಂದರೆ ಕೆಲಸ ಟೆಂಪ್ರವರಿ ಮಾಡೋರು ಏನು ಮಾಡ್ತಾರೆ, ಆ ಟೈಮ್ನಲ್ಲಿ ಮಾಡಿದ ಮಾಡಿದ ಸುದ್ದ, ಆಡ್ದವನು ಆಡಿದ ಸುದ್ದ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಸಂಪೂರ್ಣವಾಗಿ ಕೆಲಸ ಮಾಡ್ಕೊಳ್ಳಿ. ನಿಮ್ಗೆ ಒಬ್ಬೊಬ್ಬರ ಇತ್ತಪ್ಪ ಅಂದರೆ, ಪೇಂಟ್ರ್ ಅಷ್ಟೇ ಇತ್ತಂದ್ರೆ ಪೇಂಟ್ರ್ ಏನು ಕೆಲಸ ಮಾಡ್ತಾನೆ, ಇವತ್ತೆಷ್ಟು ಕೆಲಸ ಮಾಡಿದ, ಇವತ್ತೆಷ್ಟು ಲೇಬರ್ಸ್ ಬಂದಿದ್ರು ಅಂತ ಹೇಳಿ ನೀವು ನೋಡ್ಬೋದು. ಇವಾಗ ಅಷ್ಟನ್ನು ದುಡ್ಡು ಹಾಕ್ತಂದ್ರೆ ನೀವು ಯಾರ ನೋಡೋದಾಗತ್ತೆ? ನೀವು ಮನೆ ಕಟ್ಸೋದಕ್ಕೆ ಇರೋರೇ ಒಬ್ರು ಇರ್ತೀರ, ಯಾರ ನೋಡೋದಕ್ಕಾಗತ್ತೆ ಹೇಳಿ? ಅದಕ್ಕೋಸ್ಕರ ಆ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಕ್ಲೀನಾಗಿ ಕೆಲಸ ಮಾಡ್ಕೊಂಡು ಅವ್ರ ಪೇಮೆಂಟ್ ಕೊಟ್ಟು ಅವ್ರನ್ನ ಕಳಿಸ್ತಪ್ಪ ಅಂದ್ರೆ ನೀವು ನೆಕ್ಸ್ಟ್ ಪೇಂಟರ್ ಆಗಲಿ ಯಾರೇ ಆಗಿರಲಿ, ಈ ಮನೆಗೆ ಯಾರ್ಯಾರು ಅವಶ್ಯಕತೆ ಇದಾರಲ್ಲ ಅವ್ರನ್ನ ಕರೆಸ್ಬಿಟ್ಟು ಮತ್ತೆ ಕೆಲಸ ಮಾಡಿಸ್ಬೋದು, ಮತ್ತೆ ಅವ್ರಿಗೆ ಪೇಮೆಂಟನ್ನು ಕೊಡೋದಕ್ಕೂ ನಿಮಗೆ ಅನುಕೂಲ ಆಗುತ್ತೆ. ಅದೊಂದು ಗಮನದಲ್ಲಿರಲಿ. ಆನಂತರ ನಾವು ಇನ್ನೂ ಒಂದು ತಪ್ಪು ಏನು ಮಾಡ್ತೀವಿ, ಓಪನಿಂಗ್ ಡೇಟನ್ನು ನಾವು ಸರಿಯಾದ ರೀತಿ ಒಳಗ ಚಾಯ್ಸ್ ಮಾಡಬೇಕು. ಯಾಕೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಇವಾಗ ಓಪನಿಂಗ್ ಇದೆ ಈ ಮುಂದಿನ ತಿಂಗಳು, ಆ ಟೈಮ್ನಲ್ಲಿ ಓಪನಿಂಗ್ ನಾವು ಇಟ್ಕೊಂತ ಅಂದೆ ಅಂದ್ರೆ ಇನ್ನು ನಮ್ಮ ಮನೆಗೆ ಇಷ್ಟು ಕೆಲಸ ಇದೆ ಅಕ್ಕತ್ತೋ ಇಲ್ವೋ ಅನ್ನೋದು ನಿಮಗೆ ಫಸ್ಟ್ ನಿಮ್ಮ ಗಮನದಲ್ಲಿರ್ಬೇಕು. ಇನ್ನು ನಮ್ಮ ಮನೆಗೆ ಎಷ್ಟು ಕೆಲಸ ಇದೆ, ಮುಂದಿನ ತಿಂಗಳ ಓಪನಿಂಗ್ ಇಟ್ಕೊಂತಂದ್ರೆ ಆ ಕೆಲಸ ಸಂಪೂರ್ಣವಾಗಿ ಆಗುತ್ತಾ, ಯಾವ ಪ್ರಮಾಣದಾಗುತ್ತೆ, ಸರಿಯಾದ ರೀತಿ ಒಳಗೆ ಕ್ಲೀನಾಗಿ ಮಾಡ್ತಾರಾ ಪೇಂಟರ್ಸ್ ಆಗಲಿ ಯಾರೇ ಆಗಿರ್ಲಿ, ಅದು ಒಂದು ಗಮನದಲ್ಲಿರಲಿ. ನೀವೇನ್ ಮಾಡ್ತೀರಾ, ಮುಂದಿನ ತಿಂಗಳು ಓಪನಿಂಗ್ ಅಂತೀರಾ, ಕೆಲಸ ಎಕ್ಕುಟ್ಕೊಂಡು ಹೋಗತ್ತೆ. ಆ ಥರ ಮಾಡೋದಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ಒಂದು ಮನೆ ಕಟ್ಟಿಸ್ಬೇಕಪ್ಪ ಅಂದರೆ ಅಷ್ಟು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೇವೆ, ದಯಮಾಡಿ ಟೈಮ್ ತಗೊಳ್ಳಿ. ನಿಮ್ಮ ಮನೆ ಕಟ್ಟಿಸ್ಬೇಕಪ್ಪ ಅಂದ್ರೆ ಆಗ್ಲಿ, ಏನಾಯ್ತು, ಒಂದು ತಿಂಗಳಾಯ್ತಾ, 2 ತಿಂಗಳಾಗ್ಲಿ, 3 ತಿಂಗಳಾಗೋದು, 4 ತಿಂಗಳಾಗ್ಲಿ, ಸರಿಯಾದ ರೀತಿ ಒಳಗೆ ಕೆಲಸ ಮಾಡಿಸ್ಕೊಳ್ಳಿ. ನಿಮ್ಗೆ ಗೊತ್ತಾಗತ್ತೆ, ಓ ಒಂದು ಮನೆ ಕಟ್ಸೋದಕ್ಕೆ ಇಷ್ಟು ಖರ್ಚಾಗತ್ತೆ, ಇಂತಿಂಥವ್ರು ಈ ತರ ಕೆಲಸ ಮಾಡ್ತಾರೆ, ಇಷ್ಟು ಈ ಕೆಲಸಕ್ಕೆ ಇಷ್ಟು ಲೇಬರ್ ಆಗುತ್ತೆ ಅಂತ ನಿಮಗೆ ಒಂದು ಗೈಡ್ ಐಡಿಯಾ ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ಒಂದು ನಿಮಗೆ ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯಮಾಡಿ ನಾನು ಈ ಹೊಸ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಯೂಸ್ ಇಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಮನೆ ಕಟ್ಟಿಸ್ತಾ ಇದ್ರೆ ಅವ್ರಿಗಾದ್ರೂ ಯೂಸ್ ಆಗ್ಬೋದು. ಧನ್ಯವಾದಗಳು ಫ್ರೆಂಡ್ಸ್.